ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಸ್ನೇಹಿತರೆ ನೋಡಿ, ಇನ್ನು ಏನು ಎಂಟನೇ ಪಿ ಡಿ ಎಫ್ ಏನು ಬಿಟ್ಟಿದ್ರಲ್ವಾ, ಸೊ ಎಂಟನೇ ಪಿ ಡಿ ಎಫ್ ಏನು ಮಾರ್ಚ್ ಮೂರನೇ ತಾರೀಕಿಂದ ಹಾಸನ ಟ್ರ್ಯಾಕು ಸ್ಥಗಿತಗೊಂಡಿತ್ತಲ್ಲ ಸ್ನೇಹಿತರೆ, ಒಂದು ಸೆನ್ಸಾರ್ ಸಮಸ್ಯೆಯಿಂದ. ಬಟ್ ಅದು ಇನ್ನೂ ಕೂಡ ಸರಿ ಹೋಗಿಲ್ಲ. ಆಲ್ರೆಡಿ ಶನಿವಾರದವರೆಗೂ ಏನು ಅಭ್ಯರ್ಥಿಗಳದ್ದು ಲಿಸ್ಟ್ ಇತ್ತು, ಅದನ್ನು ನಾವು ಮುಂಚೆನೇ ಹೇಳಿದ್ವಿ. ಶನಿ ಶನಿವಾರವರೆಗೂ ಯಾವುದೇ ಕಾರಣಕ್ಕೂ ಹಾಸನ ಟ್ರ್ಯಾಕಲ್ಲಿ ಚಾಲನಾ ವೃತ್ತಿ ಪರೀಕ್ಷೆ ಇರೋದಿಲ್ಲ ಅಂತ. ಬಟ್ ಸುಮಾರು ಜನ ಅಭ್ಯರ್ಥಿಗಳು ಕೇಳ್ತಾ ಇದ್ರು, ಸರ್ ನಮ್ದು ಸೋಮವಾರ ಇದೆ, ಮಂಗಳವಾರ ಇದೆ, ಸೊ ನಮ್ದು ನೆಕ್ಸ್ಟ್ ವೀಕಲ್ಲಿ ಬರುವಂಥದ್ದು ಏನಾದರೂ ಸ್ಟಾರ್ಟ್ ಆಗುತ್ತಾ ಸರ್ ಸೋಮವಾರದಿಂದ ಹಾಸನ ಟ್ರ್ಯಾಕು ಅಂತ. ಸೊ ನೋಡಿ ಸ್ನೇಹಿತರೆ, ಹಾಸನ ಟ್ರ್ಯಾಕು ಸೋಮವಾರದಿಂದಲೂ ಕೂಡ K S R T C Hassan ಟ್ರ್ಯಾಕಲ್ಲಿ ಚಾಲನಾ ವೃತ್ತಿ ಪರೀಕ್ಷೆ ನಡೀತಾ ಇಲ್ಲ. ಸೊ ಕಾರಣ ಏನಪ್ಪಾ ಅಂತಂದ್ರೆ ಲಾಸ್ಟ್ ವಿಡಿಯೋದಲ್ಲಿ ಏನು ಹೇಳಿದ್ವಿ ಅದೇನೆ. ಸೊ ಏನಪ್ಪಾ ಅಂದ್ರೆ ಸೆನ್ಸರ್ ಸಮಸ್ಯೆಯಿಂದ ಇನ್ನೂ ಕೂಡ ಟ್ರ್ಯಾಕು ರೆಡಿ ಆಗಿಲ್ವಂತೆ. ಸೊ ಆಲ್ರೆಡಿ ಎಲ್ಲ ಅಭ್ಯರ್ಥಿಗಳಿಗೂ ಸುಮಾರು ಜನಕ್ಕೆ ಮೆಸೇಜ್ಗಳು ಬಂದಿದೆ. ಸೋಮವಾರ ಮಂಗಳವಾರ ಇರುವಂತ ಅಭ್ಯರ್ಥಿಗಳಿಗೆ ಮತ್ತೆ ಬುಧವಾರ ಇರುವಂತ ಅಭ್ಯರ್ಥಿಗಳಿಗೆ, ಸೊ ಆಲ್ಮೋಸ್ಟ್ ಹದಿಮೂರನೇ ತಾರೀಕುವರೆಗೂ ಕೂಡ ಅಭ್ಯರ್ಥಿಗಳಿಗೆ ಮೆಸೇಜ್ಗಳು ಬಂದಿದೆ. ಹದಿಮೂರನೇ ತಾರೀಕುವರೆಗೂ ಇರುವಂತ ಒಂದು ಹಾಸನದ ಚಾಲನಾ ವೃತ್ತಿ ಪರೀಕ್ಷೆ ಮುಂದೂಡಲಾಗಿದೆ ಅಂತ ಆಲ್ರೆಡಿ ಮೆಸೇಜ್ಗಳು ಬಂದಿದೆ. ಸೊ ಬಟ್ ಅದ್ರ ನಂತರದ ಏನು ಡೇಟ್ಗಳಿದೆ, ಆ ಅಭ್ಯರ್ಥಿಗಳು ನಮ್ದೇನಾದ್ರೂ ನಡೆಯುತ್ತಾ ಸರ್, ಯಾವಾಗ ಸ್ಟಾರ್ಟ್ ಆಗ್ಬೋದು ಅಂತ ಒಂದು ಗೊಂದಲದಲ್ಲಿದ್ದಾರೆ. ಸ್ನೇಹಿತರೆ ನೋಡಿ, ನಮಗೆ ಬಂದಿರುವಂತಹ ಮಾಹಿತಿ ಪ್ರಕಾರ ನಾವು ಹೇಳೋದಾದ್ರೆ ಒಂದು ಏನು ಸೆನ್ಸಾರ್ ಸಮಸ್ಯೆ ಏನಾಗಿದೆ ಅಲ್ವಾ ಹಾಸನದಲ್ಲಿ, ಸೊ ನಮಗನಿಸ್ತಾ ಇದೆ ಈ ನೆಕ್ಸ್ಟ್ ವೀಕು ಕೂಡ ಕಂಟಿನ್ಯೂ ಆಗ್ಬೋದು ಅಂತ ಅನಿಸ್ತಾ ಇದೆ. ಅಂದ್ರೆ ಹದಿನೇಳನೇ ತಾರೀಕುವರೆಗೂ ಕೂಡ ಒಂದು ಮುಂದೂಡಲಾಗಬಹುದು ಅನ್ನೋ ಒಂದು ನಮ್ಗೆ ಇನ್ಫಾರ್ಮೇಶನ್ ಬರ್ತಾ ಇದೆ. ಸೊ ಬಟ್ ಇದೇ ಕನ್ಫರ್ಮ್ ಅಲ್ಲ, ಅಧಿಕಾರಿಗಳು ಮತ್ತೆ ವರ್ಕರ್ಸ್ ಎಲ್ಲಾನು ಕೂಡ ಹಗಲು ರಾತ್ರಿ ಅನ್ನೋದೇನೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಸೊ ಹೊಸ ಹೊಸ ಇನ್ಸ್ಟ್ರೂಮೆಂಟ್ಗಳನ್ನ ತಗೊಂಡ್ಬರ್ತಾ ಇದ್ದಾರೆ, ಕ್ಯಾಮ್ರಾ ಆಗಿರ್ಬೋದು ಅಥವಾ ಸೆನ್ಸರ್ ಆಗಿರ್ಬೋದು, ಎಲ್ಲಾನು ಕೂಡ ಹೊಸ ಹೊಸದು ತಂದು ಆದಷ್ಟು ಬೇಗ ಆ ಒಂದು ಕೆಲಸನ ಮುಗಿಸಿ ಆದಷ್ಟು ಬೇಗ ಕೊಡಬೇಕು ಅಂತ ಸೆನ್ಸರ್ ಟೀಮ್ ಅವ್ರಿಗೂ ಕೂಡ ಒಂದು ಕೆ ಎಸ್ ಆರ್ ಟಿ ಸಿನವರು ಆದಷ್ಟು ಬೇಗ ಇದನ್ನ ಕಂಪ್ಲೀಟ್ ಮಾಡಿ ಕೊಡಿ ಅಂತ ಒಂದು ಆದೇಶನೂ ಕೂಡ ಕೊಟ್ಟಿದ್ದಾರೆ. ಬಟ್ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಬಟ್ ಸೆನ್ಸಾರು ಈ ಒಂದು ಎಲೆಕ್ಟ್ರಿಕ್ ಕೆಲಸಗಳು ಆಗಿರೋದ್ರಿಂದ ಯಾವುದನ್ನು ಕೂಡ ಇಂಥ ಡೇಟ್ಗೆ ಆಗುತ್ತೆ ಅಂತ ಹೇಳಕ್ಕೂ ಕೂಡ ಆಗಲ್ಲ. ಸೊ ಹಾಗಾಗಿ ಸ್ನೇಹಿತರೆ, ನಮಗ್ ಬರ್ತಾ ಇರೋ ಮಾಹಿತಿ ನೋಡೋದಾದ್ರೆ ಸೊ ಇದು ಒಂದು ನೆಕ್ಸ್ಟ್ ವೀಕು ಕೂಡ ಕಂಟಿನ್ಯೂ ಆಗ್ಬಹುದು. ಹಂಗೇನಾದ್ರೂ ಟ್ರ್ಯಾಕ್ ಅಲ್ಲಿ ಬದಲಾವಣೆ ಆಗಿ ಆದಷ್ಟು ಬೇಗ ಟ್ರ್ಯಾಕ್ ವರ್ಕ್ ಏನಾದ್ರೂ ಕಂಪ್ಲೀಟ್ ಆದ್ರೆ ಅದ್ರ ಬಗ್ಗೆನೂ ಕೂಡ ನಾನು ಮುಂದಿನ ದಿನಗಳಲ್ಲಿ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಸೊ ಸದ್ಯಕ್ಕೆ ಹದಿಮೂರನೇ ತಾರೀಕುವರೆಗೂ ಟ್ರ್ಯಾಕ್ ಸ್ಟಾಪ್ ಇದೆ. ಸೊ ನಮಗ್ ಗೊತ್ತಿರಂಗೆ ಒಂದು ನೆಕ್ಸ್ಟ್ ವೀಕು ಕೂಡ ಇದು ಮುಂದುವರಿಬಹುದು ಅಂತ ನಮಗ್ ಅನಿಸ್ತಾ ಇದೆ. ಸೊ ನೆಕ್ಸ್ಟ್ ವೀಕ್ ಕಂಪ್ಲೀಟ್ ಆಗಿ ನಡೀಲಿಲ್ಲ ಅಂತಂದ್ರೆ ಸೊ ಸೋಮವಾರ ಹದಿನೇಳನೇ ತಾರೀಕು ಮೇಲೆ ಇರುವಂತ ಅಭ್ಯರ್ಥಿಗಳದು ಒಂದು ಚಾಲನಾ ವೃತ್ತಿ ಪರೀಕ್ಷೆನ ನಡೆಸಬಹುದು ಹಾಸನದಲ್ಲಿ ಅಂತ ನಮಗ್ ಅನಿಸ್ತಾ ಇದೆ. ಸೊ ಅದ್ರ ನಂತರ ಏನ್ ಇಲ್ಲಿವರೆಗೂ ಬಿಟ್ಟಿರುವಂತ ಅಭ್ಯ ಅಭ್ಯರ್ಥಿಗಳದೇನು ಆಬ್ಸೆಂಟ್ ಐತಲ್ಲ, ಇವ್ರದೆಲ್ಲಾನು ಕೂಡ ಏಪ್ರಿಲ್ ಒಂದನೇ ತಾರೀಕಿಂದ ಸೊ ಕಂಟಿನ್ಯೂ ಆಗಿ ನಿಮ್ಮ ಡೇಟ್ಗಳು ಸ್ಟಾರ್ಟ್ ಆಗುತ್ತೆ. ಯಾವ ತರ ನಿಮ್ದು ಮೂರನೇ ತಾರೀಕು ನಾಲ್ಕನೇ ತಾರೀಕು ಏನು ಸೀರಿಯಲ್ ಪ್ರಕಾರ ಏನು ಆಬ್ಸೆಂಟ್ ಆಗಿದೆಯಲ್ಲ, ಸೊ ಇದೇ ತರ ಅಭ್ಯರ್ಥಿಗಳಿಗೆ ಏಪ್ರಿಲ್ ಒಂದನೇ ತಾರೀಕು ಎರಡನೇ ತಾರೀಕಿಂದ ಏನ್ ಇವಾಗ ಸೀರಿಯಲ್ ನಂಬರ್ ಅಲ್ಲಿ ಏನ್ ಇರ್ತಿರಲ್ಲ ನೀವು, ಅದೇ ತರ ಏಪ್ರಿಲ್ ಒಂದನೇ ತಾರೀಕಿಂದ ಸೊ ನಿಮ್ಗೆ ರೀ ಒಂದು ಏನು ಚಾಲನಾ ವೃತ್ತಿ ಪರೀಕ್ಷೆ ಕರೆಪತ್ರಗಳು ಡೌನ್ಲೋಡ್ ಆಗೋದಾಗ್ಲಿ ಅಥವಾ ಪಿ ಡಿ ಎಫ್ ಅಲ್ಲಿ ಲಿಸ್ಟ್ ಬಿಡೋದಾಗ್ಲಿನೂ ಕೂಡ ಸೊ ಏಪ್ರಿಲ್ ಒಂದನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ.
ಓಕೆನಾ? ಇದು Hassan K S R T C Hassan ಚಾಲನಾ ವೃತ್ತಿ ಪರೀಕ್ಷೆಗೆ ಸಂಬಂಧಪಟ್ಟಂತ ಮಾಹಿತಿ ಸ್ನೇಹಿತರೆ. ಸೊ ಹಾಗೆ ಸ್ನೇಹಿತರೆ, ಸುಮಾರು ಜನ ಗೊಂದಲದಲ್ಲಿದ್ದಾರೆ. N W K R T C ಇದು ಏನ್ ಸರ್, ಬರೀ ತೌಸಂಡ್ ಪೋಸ್ಟ್ಗಳು ಸೀಮಿತಗೊಳಿಸ್ತಾ ಇದಾರಂತೆ, ಪೇಪರ್ ಅಲ್ಲಿ ನ್ಯೂಸ್ ಬಂದಿದೆ. ಸೊ ಅದ್ರ ಬಗ್ಗೆ ತುಂಬಾ ಗೊಂದಲ ಇದೆ ಆ ಅಭ್ಯರ್ಥಿಗಳಿಗೆ. ಸೊ ದಯವಿಟ್ಟು ನೀವು ಇದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ ಸುಮಾರು ಜನ ಕೇಳ್ತಾ ಇದ್ದಾರೆ ಸ್ನೇಹಿತರೆ. ನಾನು ಕೂಡ ಇದ್ರ ಬಗ್ಗೆ ಮಾಹಿತಿ ಕಲೆ ಹಾಕಕ್ಕೆ ಕಂಟಿನ್ಯೂ ಆಗಿ ಅಧಿಕಾರಿಗಳ ಹತ್ರ, ಅಂದ್ರೆ ಅಧಿಕಾರಿಗಳಿಗೆ ಫೋನ್ ಮಾಡ್ತಾ ಇದ್ದೀನಿ. ಸೊ ಇನ್ನೂ ಕೂಡ ಅಧಿಕಾರಿಗಳು ಫೋನ್ ರಿಸೀವ್ ಮಾಡಿಲ್ಲ, ಅದ್ರ ಬಗ್ಗೆ ಕನ್ಫರ್ಮೇಶನ್ ಮಾಹಿತಿ ಸಿಕ್ಕಿಲ್ಲ. ಅಂದ್ರೆ ನನಗೆ ಉನ್ನತ ಮಟ್ಟದ ಅಧಿಕಾರಿಗಳಿಂದ ಇದ್ರ ಬಗ್ಗೆ ಏನು ಕನ್ಫರ್ಮೇಶನ್ ಸಿಕ್ಕಿಲ್ಲ ಸ್ನೇಹಿತರೆ. ಸೊ ಹಾಗಾಗಿ ನಾನು ಹೇಗೂ ಕೂಡ ಸೋಮವಾರ ಮಧ್ಯಾಹ್ನ ಮೂರು ಗಂಟೆಗೆ ಲೈವ್ ಮಾಡ್ತಾ ಇದ್ದೀನಿ. ಸೊ ಸೋಮವಾರ ಮೂರು ಗಂಟೆ ಒಳಗಾಗಿ ಏನು ಉನ್ನತ ಮಟ್ಟದ ಅಧಿಕಾರಿಗಳಿದ್ದಾರೆ, ಸೊ ಈ ಒಂದು ವಿಷಯದ ಬಗ್ಗೆ ಅವ್ರ ಹತ್ರ ನಾನು ಚರ್ಚೆ ಮಾಡಿ, ಸೊ ಇದನ್ನ ಹೇಗೆ ನೀವು ಒಂದ್ ಸಾವಿರಕ್ಕೆ ಏನಾದರೂ ಫಿಕ್ಸ್ ಮಾಡ್ಕೊಂಡಿದ್ದೀರಾ ಅಥವಾ ಏನು ಪೇಪರಲ್ಲಿ ಬಂದಿರೋ ಆರ್ಟಿಕಲ್ ನಿಜಾನಾ ಸುಳ್ಳ, ಸೊ ಅಭ್ಯರ್ಥಿಗಳು ತುಂಬಾ ಗೊಂದಲದಲ್ಲಿದ್ದಾರೆ, ಅದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ ಹೇಳ್ಬಿಟ್ಟು ಸೊ ಕಂಪ್ಲೀಟ್ ಆಗಿ ಇದ್ರ ಬಗ್ಗೆ ಮಾಹಿತಿ ತಗೊಂಡು ಸ್ನೇಹಿತರೆ, ಮಧ್ಯಾಹ್ನ ಸೋಮವಾರ ಮಧ್ಯಾಹ್ನ ಮೂರು ಗಂಟೆಗೆ ಎನಿ ಕಂಡೀಷನ್ ಇದ್ರ ಬಗ್ಗೆ ನಾನು ಅಪ್ಡೇಟ್ ಕೊಡ್ತೀನಿ ಸ್ನೇಹಿತರೆ. ಇದ್ರ ಬಗ್ಗೆ ಹಾಗೆ ಕೆ ಎಸ್ ಆರ್ ಟಿ ಸಿದು ಇನ್ನೂ ಕೆಲವೊಂದು ಅಪ್ಡೇಟ್ಗಳಿದಾವೆ. ಸೊ ಅದ್ರ ಎಲ್ಲಾದ್ರ ಬಗ್ಗೆನೂ ಅಪ್ಡೇಟ್ಗಳು ತಗೊಂಡು ಸೊ ಯಾವುದೇ ಕಾರಣಕ್ಕೂ ಸೋಮವಾರ ನಡೆಯುವಂತ ಲೈವ್ ಅನ್ನ ನೀವು ಯಾವುದೇ ಕಾರಣಕ್ಕೂ ಯಾರು ಕೂಡ ಮಿಸ್ ಮಾಡಕ್ ಹೋಗ್ಬೇಡಿ. ಅಂದ್ರೆ ನಾಳೆ ಮಧ್ಯಾಹ್ನ ಬರುವಂತ ಲೈವ್ ಅನ್ನ ಯಾವುದೇ ಅಭ್ಯರ್ಥಿಗಳು ಕೂಡ ಮಿಸ್ ಮಾಡಬೇಡಿ. ನಿಮ್ಗೆ ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತ K S R T C ಮಾಹಿತಿ ಮತ್ತೆ N W K R T C ಮಾಹಿತಿ ಎರಡೂನು ಕೂಡ ಹೊಸ ಹೊಸ ಅಪ್ಡೇಟ್ಗಳು ಏನಿದೆ ಅದನ್ನ ತಗೊಂಡು ಸೊ ನಾಳೆ ಮಧ್ಯಾಹ್ನ ಸೋಮವಾರ ಮೂರು ಗಂಟೆಗೆ ಯೂಟ್ಯೂಬ್ ಲೈವ್ ಅಲ್ಲಿ ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಓಕೆನಾ? ಸೊ ಇದೇ ತರ ಇನ್ಫಾರ್ಮೇಶನ್ ನಾವು ನಮ್ಮ ಯೂಟ್ಯೂಬ್ ಅಲ್ಲಿ ಕೊಡ್ತಾ ಇರ್ತೀವಿ ಸ್ನೇಹಿತರೆ. ಸೊ ಹಾಗಾಗಿ ನೀವೇನಾದ್ರೂ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ನಮ್ಮ ಚಾನಲ್ ನೀವು ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಹಾಗೆ ನಿಮ್ಮ ಸ್ನೇಹಿತರಿಗೆ ಯಾರಿಗಾದ್ರೂ ಗೊತ್ತಿಲ್ಲ ಅಂದ್ರೆ ಸ್ನೇಹಿತರೆ, ಅವ್ರಿಗೂ ಕೂಡ ನಮ್ಮ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳಕ್ ಹೇಳಿ. ಮತ್ತೆ ಫೇಸ್ಬುಕ್ ಪೇಜ್ ಏನಾದ್ರು ಫಾಲೋ ಮಾಡ್ಕೊಂಡಿಲ್ಲ ಅಂದ್ರೆ ಅದರ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ನಮ್ಮ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡಿ. ಮತ್ತೇನಾದ್ರೂ ಮಾಹಿತಿ ಇದ್ರೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಧನ್ಯವಾದಗಳು.